ಸರ್ಜಾಪುರ ಹೋಬಳಿ ವ್ಯಾಪ್ತಿಯಲ್ಲಿ ಕೆಐಎಡಿಬಿ ಸಂಸ್ಥೆಯು ಕೃಷಿ ಭೂಮಿಗಳನ್ನು ಭೂ ಸ್ವಾಧೀನ ಮಾಡಲು ಮುಂದಾಗಿದ್ದು ಇನ್ನು ಅಕ್ರಮ ಭೂ ಸ್ವಾಧೀನವನ್ನು ವಿರೋಧಿಸಿ ಆನೇಕಲ್ ತಾಲೂಕಿನ ಮುತ್ತನಾಲೂರು ಗ್ರಾಮದಲ್ಲಿ ಕಳೆದ ಇನ್ನೂರು ದಿನಗಳಿಂದ ರೈತರು ನಿರಂತರವಾಗಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು ಇನ್ನು ಇಂದು ಮುತ್ತನಾಲೂರು ಗ್ರಾಮದ ಪ್ರತಿಭಟನಾ ಸ್ಥಳದಿಂದ ಆನೇಕಲ್ ತಾಲೂಕು ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸನ್ನಿಧಿಗೆ ಹಾಗೂ ಚಿಕ್ಕ ತಿರುಪತಿಗೆ ರೈತರೇ ಬೆಳೆದಂತಹ ಸುಮಾರು ಹದಿನಾರು ಟನ್ನಷ್ಟು ತರಕಾರಿ ಮತ್ತು ಕುಂಬಳಕಾಯಿ ಮತ್ತು ತರಕಾರಿಗಳನ್ನು ಕಳುಹಿಸಿಕೊಡುವ ಮೂಲಕ ಇನ್ನೂರನೇ ದಿನದ ಅಹೋರಾತ್ರಿ ಪ್ರತಿಭಟನೆಯನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಇನ್ನು ಸ್ಥಳದಲ್ಲಿ ಸಮಿತಿಯ ಗೌರವಾಧ್ಯಕ್ಷರಾದ ಜಯಪ್ರಕಾಶ್, ಉಮೇಶ್, ಹರೀಶ್, ಅಣ್ಣಯ್ಯ, ಬಸವರಾಜು, ಮುತ್ತನಾಲೂರು ಸೋಮಶೇಖರ ರೆಡ್ಡಿ, ಬಿಕ್ಕನಹಳ್ಳಿ ಅಶೋಕ ರೆಡ್ಡಿ, ಶ್ರೀಮತಿ ಮಂಜುಳಾ ಸೋಮಶೇಖರ ರೆಡ್ಡಿ, ಸರಿತಾ ಶ್ರೀನಿವಾಸ ರೆಡ್ಡಿ, ಸಂಪ್ರೀತಾ ಬಸವರಾಜು, ಶ್ರೀಮತಿ ಜಯಲಕ್ಷ್ಮಿ, ಚಿಕ್ಕತಿಮ್ಮಸಂದ್ರ ಶಂಕರ ರೆಡ್ಡಿ, ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಮೊದಲಾದವರು ಭಾಗವಹಿಸಿದರು.